ಮಾಡಬಾರ್ದು ಕೆಲಸ ಮಾಡ್ತಾರಲ್ಲ, ಅವ್ರನ್ನ ಗುರುತಿಸ್ಬೇಕು. ಆದ್ರೆ ಏನಾದ್ರೂ ಎವಿಡೆನ್ಸ್ ಬಂದ್ರೆ ಅವ್ರನ್ನ ಬಿಡೋದಿಲ್ಲ. MLA, MP ಅವ್ರಿಗೆ ಕೇಳಿರಿ ನೀವು ಪ್ರಶ್ನೆ, ಯಾಕೆ ಆಗ್ತಾ ಇದೆ ಇಲ್ಲಿ? ಯಾಕಂದ್ರೆ ನಮ್ಮ ದೇಶದ ಹೆಚ್ಚು ಜನ ಬಡವರಿದ್ದಾರೆ. ಅವರ ಜೀವನ ಅವಲಂಬನ ಆಗಿರೋದು ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ, ಜಲ, ಜಂಗಲ್, ಜಮೀನು, ಖನಿಜ, ಬೀಜ. ಇಲ್ಲಿ ಮಾಡಬಾರದ ಕೆಲಸಗಳನ್ನ ಮಾಡ್ಲಿಕ್ಕೆ ಬಂದವರೇ ಇದ್ದಾರೆ. ಅದೇ ಆಗ್ಬೇಕಾಗ್ತದೆ. ಅದು ಯಾಕಾಯ್ತು, ಏನಿತ್ತು ಅನ್ನೋದನ್ನ ಅವ್ರಿಗೆ ಕೇಳ್ರಿ, ನೀವು ಕೇಳ್ರಿ, ನೀವು ಬಿಡ್ಬೇಡಿ. ಯಾಕಂದ್ರೆ ಅಲ್ಲಿ ಹೋಗಿದ್ದು ಈ ಗಾಲಿ ಜನಾರ್ದನ ರೆಡ್ಡಿ ಅಕ್ರಮ ಸಂಪಾದನೆ ಮಾಡಿ ಉದ್ದಡತನದಿಂದ ಮಾತಾಡ್ಲಿಕ್ಕಲ್ಲ. ಮತ್ತು ಅಂತವ್ರು ಯಾರೇ ಇರಲಿ, ನೀವು ನಾವು ಕೂಡ್ಕೊಂಡು ಜೈಲಿಗೆ ಕಳಿಸ್ಬೇಕು ಹೊರತಾಗಿ ಅವರು ಸಾರ್ವಜನಿಕ ಜೀವನದಲ್ಲಿ ಇರ್ಲಿಕ್ಕೆ ಅಯೋಗ್ಯರು.
ಅಂತವ್ರನ್ನ ನಾವು ಪ್ರಶ್ನೆ ಮಾಡಿದ್ದೀವಿ.
ನೀವು ಕೇಳಿ, ನನ್ಗೆ ಗೊತ್ತಿಲ್ಲ ಸರ್.
ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ.
ನನ್ನ ಉತ್ತರ ಏನಂದ್ರೆ, ನನಗೆ ಯಾರಿದ್ದಾರೆ ಏನಿದ್ದಾರೆ ಗೊತ್ತಿಲ್ಲ, ಅದನ್ನ ಇಲ್ಲಿ ಅವ್ರು ಹೇಳಬೇಕು. ಮತ್ತು ಅದು ಮುಂದೆ ನೀವು ಕೂಡ ಪ್ರಯತ್ನ ಮಾಡಿ ನಮ್ಮ ಅನುಭವದ ಆಧಾರದ ಮೇಲೆ ಯಾವ ರೀತಿ ಅವ್ರನ್ನ ಹಿಡಿಬೇಕು, ಯಾವ ರೀತಿ ಮಾಡಬೇಕು ನಾವು ಕೂಡ ಹೇಳ್ತೇವೆ.
ನಮ್ಮ ಪ್ರಶ್ನೆ ಏನು ಅಂದ್ರೆ, ಆ ಪ್ರಶ್ನೆ ಇಲ್ಲ. ಇಂತಹ ಪ್ರಕರಣದಲ್ಲಿ ಇಲ್ಲಿನ ಸ್ಥಳೀಯ ರೈತ ಮುಖಂಡರಾಗಿ ಸೋಕಾಲ್ಡ್ ಇವ್ರು ಲಕ್ಷ್ಮೀನಾರಾಯಣ ರೆಡ್ಡಿ ಕೂತಿದಾರಲ್ಲ,
ಕಾಮೆಂಟು ಪ್ರಶ್ನೆನೋ ಯಾಕಂದ್ರೆ ಒಂದು ದುರಂತ ಏನ್ ನಡೀತಾ ಇದೆ ನಮ್ಮ ರಾಜ್ಯದೊಳಗೆ, ನೀವು ಅದನ್ನ ಬಹಳ ಪ್ರಭಾವಶಾಲಿ, ನಾವು ಹೋಗ್ತೀವಿ.
ಯಾವ್ದಾದ್ರು ತಿಳ್ಕೊಬೋದು. ಇಲ್ಲ, ದುರಂತ ನಡೆದಿದೆ, ಇದು ನೀವು ಹೇಳೋಣ ತಿಳ್ಕೊಳ್ಳಿ.
ಆದ್ರೆ ಅದು ಏನಾಗಿದೆ ಅನ್ನೋದನ್ನ ಹೊರಗೆ ತರಬೇಕಾದ್ರೆ ನಾವು ಯಾರಾದ್ರೂ ಮಾಲೀಕರು ಏನಿದೆ ಪ್ರಜಾಪ್ರಭುತ್ವ ಜವಾಬ್ದಾರಿ ತಗೋಬೇಕು. ಇದನ್ನು ವ್ಯವಸ್ಥಿತ ಪ್ರಯತ್ನ ಮಾಡಬೇಕು. ಮಾಹಿತಿ ಕಡೆ ಇಲ್ಲಿಯವರೆಗೆ ಈ ನಾಲಾಯಕ ಸರ್ಕಾರಿ ಅಧಿಕಾರಿಗಳು ಏನೋ ಚಂದ್ರಲೋಕದ ಕೆಲಸ ಅನ್ನುವಾಗೆ ಯಾವುದೇ ದಾಖಲಾತಿಗಳನ್ನು ಕೊಡ್ತಿದ್ದಿಲ್ಲ. ಮೊದಲು ರಾಷ್ಟ್ರ ಮಟ್ಟದಲ್ಲಿ ನಾವೆಲ್ಲ ಹೋರಾಟ ಮಾಡಿ RTI ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಈಗ ನಿಮಗೂ ಅದೊಂದು ದೊಡ್ಡ ಸಾಧನೆ ಇದೆ, ನಿಮಗೂ ಮಾಡಿದೆ, ಅದನ್ನ ನೀವು ಮಾಡ್ಕೊಂಡು. ಯಾಕಂದ್ರೆ ನಾನು ಇಲ್ಲಿ ಜನರಲ್ ಆಗಿ ಮಾಡ್ತೇನೆ, ಇವರ ಹಳ್ಳಿ ಒಳಗೆ ಏನ್ ಆಗ್ತಾ ಇದೆ ಆ ಸಮಯದೊಳಗೆ ನೀವು ಇಲ್ಲಿ ಆದಂತಹ ಒಂದು ದುರಂತ, ಇದೊಂದು ದೊಡ್ಡ ರಾಜ್ಯ ಮಟ್ಟ. ಯಾಕಂದ್ರೆ ಯಾವ್ದು ಗೊತ್ತಿದೆ, ಯಾವ್ದ್ರ ಬಗ್ಗೆ ನಮ್ಗೆ ಏನಾದ್ರು ಇದೆ, ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಈಗ ಯಾಕೆ DK Shivakumar ಹೋದ ತಿಹಾರ್ಗೆ ಜೋಲಿಗೆ, ಎಲ್ಲ ಇವು ನೋಡಿ ಪ್ರತಿಯೊಂದು ಪಕ್ಷದವರು ಇಂಥವ್ರಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅವ್ರದೇ ಅಧಿಕಾರ ನಡೀತಾ ಇದೆ. ಅಂದ್ರೆ ನಾವು ಮಾಲೀಕರು ಜಾಗೃತರಾಗ್ಲಿಕ್ಕಂದ್ರೆ ಏನೇನು ಮಾಡಬಹುದು ಅನಾಹುತ ಅವ್ರು ಅನ್ನೋದನ್ನ ನೋಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ರು, ಸ್ವಾತಂತ್ರ್ಯ ಮಾಡೋದು ಯಾವ eternal vigilance is the price of liberty. ಸದಾ ಜಾಗೃತರಾಗಿದ್ರೆ ಮಾತ್ರ ನಮ್ಮ ಸ್ವಾತಂತ್ರ್ಯ ಕಾಪಾಡೋಕೆ ಸಾಧ್ಯ ಇದೆ. ಅದಕ್ಕೆ ನಾನೇನ್ ಹೇಳೋದ್ರೆ, ನೀವು ಕೂಡ ಈ ದೇಶದ ನಾಗರಿಕರು, ನಿಮಗೆ ಯಾರಿಗೆ ಜೀವನದೊಳಗೆ ಸತ್ಯ ಸಾಧ್ಯತೆ ಕೂತ್ಕೊಂಡು ನಾವು ನೀವೆಲ್ಲರೂ ಕೂತ್ಕೊಂಡು, ಈಗ ಪ್ರಶಾಂತ್ ಭೂಷಣ್ ಅವರು ಒಂದು ಪೈಸಾ ತಗೊಳ್ಳೋಣ ನಮ್ಮ ಕೇಸ್ಗಳು ನಡೆಸ್ತಾರೆ, ಹೊಸ ಸೀನಿಯರ್ ಅಡ್ವೊಕೇಟ್ ಹೈಕೋರ್ಟ್ ನಡೆಸ್ತಾರೆ. ಇಂಥವ್ರೆಲ್ಲರೂ ಪಬ್ಲಿಕ್ ಸ್ಪಿರಿಟೆಡ್ ಜನ ಇದ್ರೆ ಮಾತ್ರ. ಈಗ ನೋಡಿ, ನಮಗೆ ಈ ಗಣಿಗಳು.
ಏನಂತ ಹೇಳ್ತಾರೆ? ಏ, ಅದು ಲೀಸ್ ಗೀಸ್ ಆಗೋದಿಲ್ಲ, ಅದೆಲ್ಲ ಲೋಕಲ್ ಕೋರ್ಟಿಗೆ ಹೋಗ್ಬೇಕು. ನಾವ್ ಹೇಳಿದೆವು, 142 ಏನಿದೆ ಸಂವಿಧಾನದಲ್ಲಿ, ಸುಪ್ರೀಂ ಕೋರ್ಟ್ ಅಂದ್ರೆ ಅದಕ್ಕೆ ಸುಪ್ರೀಂ ಪವರ್ಸ್ ಇದೆ. ಆ ಪವರ್ಸ್ ಅನ್ನು ಬಳಸಿ ರದ್ದು ಮಾಡಬಹುದು. ಸುಪ್ರೀಂ ಕೋರ್ಟ್ ಕೂಡ ಸ್ಪಂದಿಸಿ 51 ಗಣಿಗಳನ್ನ ರದ್ದು ಮಾಡ್ತಾರೆ. ಲೋಕಲ್ ಕೋರ್ಟಿಗೆ ಹೋಗಿ ಅದೆಲ್ಲ ಮಾಡ್ಕೊಂಡ್ಬರ್ತೀವಿ. ಈ ಗಣಿ ಲೀಸ್ ಇರೋದ್ರಿಂದ ನಾಳೆ ಕೊನೆಗೆ ನೀವು ಅಲ್ಲಿಗೆ ಹೋಗಿ. ಆದ್ರೆ ನೀವೆಲ್ಲ ಅದನ್ನು ತಿಳಿದುಕೊಂಡು ನಿಮ್ಮ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡು, ಇಂಥವರೆಲ್ಲ ಇವತ್ತೇನು ಕಳಕಳಿ ಹೇಳ್ತಾ ಇದ್ದಾರೆ, ಎಲ್ಲವೂ ಕೂಡಿಕೊಂಡು ಮಾಡಿ. ಮತ್ತು ಏನೇ ಬಹಳ ಗಂಭೀರ ಪರಿಸ್ಥಿತಿ ಬಂದಾಗ ನಮ್ಮದೇನು ಒಂದು ಕಳೆದ 45 ವರ್ಷಗಳ ಅನುಭವ ಇದೆ, ನಾವು ವರ್ಷವನ್ನು ಮಾಡಿಕೊಂಡು.
ಅವ್ರು ಬೇಕಂತ ಏನಾದ್ರು.